ಹೆಂಗಸರು ಈ ಮೂರು ಕೆಲಸವನ್ನು ತನ್ನ ಪತಿಗೆ ನಾಚಿಕೆ ಇಲ್ಲದೆ ಮಾಡಬೇಕು. ಯಾವುದು ಅಂತ ನೋಡಿ. ಮೊದಲನೆಯದಾಗಿ, ಹೆಂಡತಿ ತನ್ನ ಗಂಡನ ಸಂತೋಷದಲ್ಲಿ ಮಾತ್ರವಲ್ಲದೆ ಅವನ ಸಂಕಷ್ಟಗಳಲ್ಲಿಯೂ ಕೂಡ ಭಾಗಿಯಾಗಬೇಕು. ಗಂಡನ ಜೀವನದಲ್ಲಿ ಬಂದಿರುವ ಬಿಕ್ಕಟ್ಟುಗಳಲ್ಲಿ ಹೆಂಡತಿಯ ಧೈರ್ಯ, ಬೆಂಬಲ ಮತ್ತು ಹತಾಶೆ ಇಲ್ಲದ ದೃಢತೆ ಅವನಿಗೆ ಸ್ಥಿರತೆಯನ್ನು ನೀಡಲು ಸಹಾಯ ಮಾಡುತ್ತದೆ. ಅಂತಹ ಸಹಕಾರ ಹಾಗೂ ಸಂಕಷ್ಟದ ಹೊಣೆತನವು ಹೆಂಡತಿಯಾಗಿರುವವರ ಮೂಲಕ ಮನೆಯ ಜೊತೆಗೆ ಜೀವನವನ್ನು ಕೂಡ ಬೆಳಗಿಸುತ್ತದೆ. ಎರಡನೆಯ ವಿಷಯವು ಗಂಡನಿಗೆ ಶಾರೀರಿಕ ಹಾಗೂ ಭಾವನಾತ್ಮಕ ಸುಖವನ್ನು ನೀಡುವ ಬಗ್ಗೆ. ಈ ಅಂಶ ಕೌಟುಂಬಿಕ ಸಂಬಂಧಗಳಲ್ಲಿ ನಿಖರವಾದ ಸಂವಹನ, ಪರಸ್ಪರ ಸಹಕಾರ ಮತ್ತು ನಂಬಿಕೆಯನ್ನು ಸಾರುತ್ತದೆ. ಈ ಭಾಗದಲ್ಲಿ ನಾಚಿಕೆಯಂಥ ಬದ್ಧತೆ ಇಲ್ಲದೆ ಗಂಡ ಹೆಂಡತಿಯ ಸಂಬಂಧವು ಭದ್ರತೆಯಾಗಿ ಬೆಳೆಯುವುದು ಎಂದು ಈ ಹಂಚಿಕೆಯು ಹೇಳುತ್ತದೆ. ಮೂರನೆಯದು, ಒಬ್ಬ ಹೆಂಡತಿಯ ಮೊದಲ ಕರ್ತವ್ಯವೆಂದರೆ ಗಂಡನಿಗೆ ಕಷ್ಟದ ಸಮಯದಲ್ಲಿ ಧೈರ್ಯದಿಂದ ನೆರವಾಗುವುದು. ಗಂಡನು ಜೀವನದ ಕೊಂಚ ಸಮಯದಲ್ಲಿ ಸಂಕಷ್ಟವನ್ನು ಅನುಭವಿಸುತ್ತಿದ್ದರೆ ಅಂತಹ ಸಂದರ್ಭಗಳಲ್ಲಿ ಹೆಂಡತಿಯ ಪ್ರೀತಿಯ ಬೆಂಬಲ ಅವನಿಗೆ ಒಲವಿನ ಆಶ್ರಯವಾಗಿ ಪರಿಣಮಿಸಬಹುದು. ಈ ಜವಾಬ್ದಾರಿಯನ್ನು ನಾಚಿಕೆ ಇಲ್ಲದೆ ಭಾವಪೂರ್ಣವಾಗಿ ಒಪ್ಪಿಕೊಳ್ಳುವ ಹೆಂಡತಿ ಮಾತ್ರ ಗಂಡನ ಜೀವನದಲ್ಲಿ ಅಸಾಧಾರಣ ಶಕ್ತಿಯಾಗಬಹುದು. ಗಂಡನ ನಂಬಿಕೆ ಆಕೆಯ ಮೇಲಿರುವುದಕ್ಕೆ ಕಾರಣ ಈ ದೈನಂದಿನ ಧೈರ್ಯ ಮತ್ತು ಆತ್ಮಸ್ಮರಣೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೆ ಈ Savira kanasu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.